ಚಿಂತಾಮಣಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹಿಂದುಳಿದ ವರ್ಗಗಳ ಇಲಾಖೆ ವಿದ್ಯಾರ್ಥಿ ನಿಲಯಗಳಿಗೆ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳಾದ ಮಂಜುಳಾರವರು ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಕುಂದುಕೊರತೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ತಾಲೂಕಿನ ಹಲವು ವಿದ್ಯಾರ್ಥಿ ನಿಲಯಗಳಿಗೆ ಭೇಟಿ ನೀಡಿದ್ದು ಅಲ್ಲಿನ ಶುಚಿತ್ವ ಸೇರಿದ ಹಾಗೆ ಆಹಾರ ಗುಣಮಟ್ಟ, ವಿದ್ಯಾರ್ಥಿಗಳ ಮೂಲಭೂತ ಸೌಕರ್ಯಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಇನ್ನು ಇಂದು ಮೊದಲ ಭೇಟಿಯನ್ನ ಕೊಟ್ಟಿರುವಂಥದ್ದು, ಮತ್ತೊಮ್ಮೆ ಮಗದೊಮ್ಮೆ ಭೇಟಿಯನ್ನ ನೀಡಿ ಎಲ್ಲಾ ರೀತಿಯ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ತೊಡಕುಗಳು ಕಂಡು ಬಂದರೆ ಆಯಾ ಇಲಾಖೆಯ ಆಯುಕ್ತರ ಗಮನಕ್ಕೆ ತಂದು ಸೂಕ್ತ ಕ್ರಮವನ್ನು ಕೈಗೊಳ್ಳಲಾಗುತ್ತೆ ಅಂತ ಹೇಳಿದರು. ಇನ್ನು ತಾಲೂಕಿನ ಹಲವು ವಿದ್ಯಾರ್ಥಿ ನಿಲಯಗಳಿಗೆ ಸಮಯಕ್ಕೆ ಸರಿಯಾಗಿ ಆಹಾರ ಪದಾರ್ಥಗಳು ಸರಬರಾಜಾಗ್ತಾ ಇಲ್ಲ ಅನ್ನುವಂಥ ಆರೋಪಕ್ಕೆ ಪ್ರತಿಕ್ರಿಯೆ ಕೊಟ್ಟಂತಹ ಅವರು, ಪರಿಶೀಲನೆ ಮಾಡಿ ಸೂಕ್ತ ಕ್ರಮವನ್ನು ಕೈಗೊಳ್ಳುವಂತೆ ಸಂಬಂಧಪಟ್ಟಿರುವಂತಹ ಇಲಾಖೆಗಳಿಗೆ ಸೂಚನೆ ಕೊಡಲಾಗುತ್ತೆ ಅಂತ ಹೇಳಿದರು. ಅಲ್ಲದೆ ಸ್ಥಳೀಯ ಗುತ್ತಿಗೆದಾರರಿಗೆ ಆದ್ಯತೆ ನೀಡೋದಕ್ಕೆ ಪ್ರಯತ್ನವನ್ನ ಮಾಡ್ತೀವಿ ಅಂತ ಕೂಡ ಹೇಳಿದರು.
ಕೊಬ್ಬರಿ ಎಣ್ಣೆ ಎಲ್ಲ ಇರುತ್ತಲ್ಲ, ಕೊಬ್ಬರಿ ಎಣ್ಣೆ, ಬಾಚಣಿಗೆ ಎಲ್ಲ. ಅಲ್ಲ, ಈ ಹುಡುಗರು ಪ್ರಾಬ್ಲಮ್ ಇಲ್ಲ, ಬೇರೆಯವ್ರು ಬಂದಾಗ ಪ್ರಾಬ್ಲಮ್. ಚಿಕ್ಕವ್ರು ಕರೆಕ್ಟ್ ಸಿಗುತ್ತಾ ಟೈಮ್ ಸರಿಯಾಗಿ?
1ನೇ ತಾರೀಕು ಕೊಟ್ಬಿಡ್ತು.
ಎಲ್ಲ ಬಟ್ಟೆ ಇದು ನೀವುಗಳು ಬ್ರಷ್ ಪೇಸ್ಟ್ ಎಲ್ಲ ಮನೇಲಿ ತರ್ತೀರಲ್ಲ, ಅಲ್ಲ ಅಕಸ್ಮಾತ್ ಕೊಡೋ ತಡ ಆದ್ರೆ ಕಲಿಸ್ದಂಗಿರಕ್ಕಾಗುತ್ತಾ ಅಲ್ವಾ?
ಊಟ ನಾನ್ ವೆಜ್ ಎಲ್ಲ ಕೊಡ್ತಾ ಇದ್ದಾರಾ? ಕೊಡ್ತಾರ.
ಎಷ್ಟು ಸತಿ ವಾರಕ್ಕೆ? ಸಂಡೇ. ಮತ್ತಿದು ಇವ್ರಿಗೆ ಮೊಟ್ಟೆ ಬಾಳೆಹಣ್ಣು
ಮೊಟ್ಟೆ ಆಲ್ಟರ್ನೇಟಿವ್ ಡೇಸ್ ಒಂದೇ ಮೊಟ್ಟೆ, ಒಂದೇ ಬಾಳೆಹಣ್ಣು.
ಕೊಡ್ತೀರಾ ಪ್ರತಿದಿನ?
ಕೊಡ್ತಾರಲ್ಲಪ್ಪ ಬಾಳೆಹಣ್ಣು ಮೊಟ್ಟೆ.
ಮತ್ತು ಹುಡುಗರು ಜಾಸ್ತಿ ತಿನ್ನಿಸ್ತಾರೆ. ಅವ್ರು ಹ್ಯಾಪಿ, ಸಂತೋಷ, ಚೆನ್ನಾಗಿದೆ, ಸಮಸ್ಯೆ ಇಲ್ಲ. ಬಟ್ಟೆ ಎಲ್ಲ ಹೆಂಗೆ ಒಪ್ಕೋತೀರಿ? ನೀವೇ ಒಪ್ಕೋತೀರಾ? ಸೊಪ್ಪು ಕೊಡ್ತಾರಾ? ಸಂಡೇ. ಮತ್ತಿದು ಇವ್ರಿಗೆ ಮೊಟ್ಟೆ ಬಾಳೆಹಣ್ಣು
ಮೊಟ್ಟೆ ಆಲ್ಟರ್ನೇಟಿವ್ ಡೇಸ್ ಒಂದೇ ಮೊಟ್ಟೆ, ಒಂದೇ ಬಾಳೆಹಣ್ಣು.
ಕೊಡ್ತೀರಾ ಪ್ರತಿದಿನ? ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಯಾಗಿ ಏನು ಕೆಲವೊಂದು ಸಂಸ್ಥೆಗಳನ್ನ ನಿಗದಿ ಮಾಡಿದೆ ಸರ್ಕಾರ, ಅದ್ರ ಪ್ರಕಾರ ಇನ್ಸ್ಪೆಕ್ಷನ್ ಮಾಡೋದಿದೆ. ಅದು ಇವತ್ತು ಪೂರ್ತಿ ಮಾಡಿಲ್ಲ, ಇನ್ನೊಂದು ಎರಡು ಸತಿ ಬರ್ತೇನೆ. ಮತ್ತು ಇದೇ ತಿಂಗಳಲ್ಲಿ ಇನ್ನೂ ಟೈಮ್ ಇದೆ, ಮುಂದಿನ ವಾರದಲ್ಲೂ ಕೂಡ ಮಾಡಬೇಕಂತ ಇದ್ದೇನೆ. ಈ ಪ್ರಮುಖವಾಗಿ ಇವತ್ತು ತಾವು ಕೂಡ ನಮ್ಮ ಜೊತೆ ಬಂದಿದ್ರಿ. ಹಾಸ್ಟೆಲ್ಗಳದ್ದು ಬೇಸಿಕಲಿ ಒಂದು ನೋಡಿದ್ವಿ ನಾವು, ಹೆಣ್ಮಕ್ಳ ಹಾಸ್ಟೆಲ್, ಅದು ನಮ್ಮ ಇದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಡೀತಾ ಇರುವ ಹಾಸ್ಟೆಲು, ಮತ್ತು ನಮ್ಮ ಸೋಷಿಯಲ್ ವೆಲ್ಫೇರಲ್ಲಿ ಬಾಯ್ಸ್ ಹಾಸ್ಟೆಲ್ ನೋಡಿದ್ವಿ. ಎರಡು ಕೂಡ ಪೋಸ್ಟ್ ಮ್ಯಾಟ್ರಿಕ್ ಹಾಸ್ಟೆಲ್ಲು. ಅಲ್ಲಿನ ಮಕ್ಕಳಿಂದ ಫೀಡ್ಬ್ಯಾಕ್ ತೊಗೊಂಡ್ವಿ, ಮತ್ತು ಅಲ್ಲಿನ ವ್ಯವಸ್ಥೆ ಹೇಗೆ ನಡೀತಾ ಇದೆ, ಎಸ್ಪೆಷಲಿ ಅಡುಗೆ, ವ್ಯವಸ್ಥೆ ಇರ್ಬೋದು, ಮತ್ತು ಮಕ್ಕಳಿಗೆ ಏನು ಬೇರೆ ಬೇರೆ ಸವಲತ್ತುಗಳು ಕೊಡ್ತಾ ಇದ್ದಾರೆ ಅದ್ರ ಬಗ್ಗೆ ನಾವು ನೋಡಿದ್ವಿ. ಮಕ್ಕಳಿಂದ ಒಳ್ಳೆ ಪಾಸಿಟಿವ್ ಪ್ರಕ್ರಿಯೆ ಸಿಕ್ತು. ಅಂದರೆ ಮಕ್ಕಳು ಯೂಶ್ವಲಿ ಏನು ಸುಳ್ಳು ಹೇಳೋದಕ್ಕೆ ಹೋಗಲ್ಲ, ಮುಚ್ಚಿಡೋದಕ್ಕೆ ಹೋಗೋದಿಲ್ಲ. ಪಾಪ ಅವರೆಲ್ಲನೂ ಕೂಡ ಹೇಳಿದರು, ಅವ್ರಿಗೆ ಸಮಸ್ಯೆ ಇಲ್ಲ, ಅಡುಗೆ ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿ ಆಫ್ ಫುಡ್ ಚೆನ್ನಾಗಿದೆ, ನಮಗೆ ಸಮಾಧಾನ ಇದೆ ಅಂತ ಹೇಳಿದ್ದಾರೆ. ವಾರ್ಡನ್ಸನ್ನು ಕೂಡ ಅದೇ ಥರ ಅವ್ರಿಗೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ಈಗ ತಾವು ಕೂಡ ನೋಡಿದರೆ ಪ್ರತಿಯೊಂದೇನು ಶುಚಿತ್ವ ಕಿಟ್ ಇರ್ಬೋದು, ಎಲ್ಲನೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಕಾಲಕ್ಕೆ ಕಾಲಕ್ಕೆ ಏನೇನು ಮಾಡಬೇಕು ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಮತ್ತೇನಂತಂದರೆ ಇದೆಲ್ಲ ರಿಪೋರ್ಟನ್ನು ನಾವು ಈಗ ಕೆಲವೊಂದು ಸಮಸ್ಯೆಗಳು, ನ್ಯೂನತೆಗಳು ಕಂಡು ಬಂದಾಗ ನಾವು ಇದನ್ನೆಲ್ಲ ಆನ್ಲೈನ್ ಒಂದು ಪೋರ್ಟಲಲ್ಲಿ ರಿಪೋರ್ಟಿಂಗ್ ಮಾಡಿದ್ದಾರೆ ನಮಗೆ. ಸೊ ನಾವೇನು ಸಮಸ್ಯೆಗಳು ಅಥವಾ ಬಂದಿದ್ವು ಅನ್ನೋದನ್ನು ಇಲ್ಲಿ ಹೇಳ್ತೇವೆ, ಪಾಯಿಂಟ್ ಔಟ್ ಮಾಡ್ತೀವಿ. ಅದು ಆ ಸಂಬಂಧಪಟ್ಟ ಇಲಾಖೆ ಕಾರ್ಯದರ್ಶಿಗೆ ಹೋಗುವಂಥ ವ್ಯವಸ್ಥೆ ಮಾಡಿದ್ದಾರೆ ಇವಾಗ. ಸೊ ಆ ಇಲಾಖೆ ಕಾರ್ಯದರ್ಶಿಯವರು ಅವರ ಅಧಿಕಾರಿಗಳಿಗೆ ಏನು ಅಕಸ್ಮಾತ್ ಏನೋ ಒಂದು ಕೊಡಬೇಕಾದ್ರೆ ವಿಳಂಬ ಆಗಿದೆ. ಸೊ ನಾವು ನೋಡಿದ್ವಿ ಅಲ್ಲಿ ಅಂಗನವಾಡಿನಲ್ಲಿ ಮೊಟ್ಟೆದು ಏನು ಡಿಸ್ಟ್ರಿಬ್ಯೂಷನ್ ಎಕ್ಸಾಕ್ಟ್ಲಿ ನಡೆದಂಗೆ ಅನ್ನಿಸ್ಲಿಲ್ಲ ನನಗೆ. ಸೊ ನಾವು ಅದನ್ನು ಫ್ಲ್ಯಾಗ್ ಮಾಡ್ತೀವಿ ಇವಾಗ ಇಶ್ಯೂನ. ಸೊ ಅದು ಸಂಬಂಧಪಟ್ಟ ಇಲಾಖೆ ಕಾರ್ಯದರ್ಶಿಯವರು ನಂತರ ಅವರ ಚರ್ಚೆ ಮಾಡಿ ಏನಾಗ್ತಾ ಇದೆ ಅನ್ನೋದಕ್ಕೆ ಅದಕ್ಕೊಂದು ಪರಿಹಾರ ಹುಡುಕ್ತಾರೆ. ಏನಾದ್ರು ಸಮಸ್ಯೆ ನಿಜವಾಗ್ಲೂ ಇದೆಯಾ ಅಥವಾ ಏನಾದರೂ ಕೋಆರ್ಡಿನೇಷನ್ ಇಶ್ಯೂಸ್ ಅನ್ನೋದನ್ನ ಹೇಳಿ ಈ ಥರ ಕೋಆರ್ಡಿನೇಟ್ ಮಾಡಲಿಕ್ಕೆ ಆ ಥರ ಒಂದು ವ್ಯವಸ್ಥೆ ಮಾಡಿದ್ದಾರೆ ಸರ್ಕಾರ ಮಟ್ಟದಲ್ಲಿ. ಸೊ ಅದರಲ್ಲಿ ನಾವು ರಿಪೋರ್ಟ್ ಮಾಡ್ತೇವೆ. ಸಂಬಂಧಪಟ್ಟ ಕಾರ್ಯದರ್ಶಿಯವ್ರ ಗಮನಕ್ಕೆ ತರ್ತೇವೆ, ಇವಾಗ ಹೋಗಿದ ತಕ್ಷಣ ರಿಪೋರ್ಟ್ ಮಾಡ್ತೇವೆ. ಸೊ ಅವ್ರು ಆ್ಯಕ್ಷನ್ ತೊಗೊಳ್ತಾರೆ ಅದ್ರ ಬಗ್ಗೆ. ಆ್ಯಂಡ್ ಅದನ್ನು ಚೀಫ್ ಸೆಕ್ರೆಟರಿ ಮಟ್ಟದಲ್ಲಿ ಮತ್ತು ಸಚಿವರ ಮಟ್ಟದಲ್ಲಿ ಮತ್ತು ಮುಖ್ಯಮಂತ್ರಿ ಮಟ್ಟದಲ್ಲೂ ರಿವ್ಯೂ ಆಗುತ್ತೆ ಇದು ಆಮೇಲೆ. ಸೊ ಆವಾಗ ಪರಿಹಾರ ಆಗ್ತದೆ. ಯಾವ ಸಮಸ್ಯೆಗಳು ಇಲ್ಲಿ ಕಂಡು ಬಂದಿದ್ದಾವೆ ಅದ್ರ ಪರಿಹಾರ ಆಗುತ್ತೆ. ಪ್ಲಸ್ ಒಂದೇ ಪೋರ್ಟಲ್ ಇರೋದ್ರಿಂದ ಎಲ್ಲ ಇಲಾಖೆ ಕಾರ್ಯದರ್ಶಿಗಳಿಗೂ ಈಸಿ ಆಗುತ್ತೆ. ಅವ್ರವ್ರ ಇಲಾಖೆದು ಏನೇನು ಸಮಸ್ಯೆಗಳು ಬರ್ತಾ ಇದೆ ಅಂತ ನೋಡಲಿಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಒಂದು ಪೋರ್ಟಲ್ ಇದೆ. ನಾನು DC ಅವ್ರದ್ದು ಚೆಕ್ ಮಾಡ್ತೀನಿ. DC ಅವ್ರು ಇವತ್ತಿಲ್ಲ, ತರಬೇತಿಗೆ ಹೋಗಿದ್ದಾರೆ ಅವರು ಇವಾಗ ಆ್ಯಕ್ಚುಲಿ ಡೆಲ್ಲಿಗೆ ಏನೋ ಅಂತ
ಇ ಅವರು ಚೆಕ್ ಮಾಡಿ ಮೇಡಮ್. ಆಮೇಲೆ ಇದು CDP check ಮಾಡಿ.
ಚೆಕ್ ಮಾಡ್ತೀವಿ. ಅದು ನೀವು ಹೇಳ್ತಾ ಇರೋದು ನನಗೆ ಈಗ, ಬಟ್ ಅಲ್ಲಿ ಎಲ್ಲ ವ್ಯವಸ್ಥೆ ಇತ್ತು. ನಾವು ನೋಡಿದಾಗ ರೇಷನ್ ಸ್ಟಾಕ್ ಎಲ್ಲ ಇತ್ತು ಅವ್ರ ಹತ್ರ.
ಯಾವಾಗ ಹೋದಾಗ
ನಾವು ನೋಡಿದ್ವಿ, ಎಲ್ಲೂ ಕೂಡ ಆ ಥರ ಸಮಸ್ಯೆ ಕಾಣಿಸ್ಲಿಲ್ಲ, ಒಳ್ಳೆ ಕ್ವಾಲಿಟಿ ಇತ್ತು ಊಟ. ಸೊ ನೋಡಿದ್ವಿ ನಾವು.
ಮತ್ತೆ ಹಾಸ್ಟೆಲ್
ಸರಿ ಇಲ್ಲ ಅಂತಂದರೆ ಆ್ಯಕ್ಷನ್ ತೊಗೊಳ್ಬೇಕಾಗ್ತದೆ. ಸೊ ಅದನ್ನು ಇಟ್ಕೊಂಡು ಕೂತ್ಕೋಬಾರ್ದು. ನಮ್ಮ EOs ಇರ್ತಾರೆ, ಮತ್ತು ಅವರು ಅಥವಾ ಇವರು ಜಿಲ್ಲಾ ಮಟ್ಟಕ್ಕೆ ವರದಿ ನೀಡಬೇಕಾಗ್ತದೆ. ಯಾಕಂದರೆ ಟೆಂಡರ್ ಇಲ್ಲೇ ಕೊಟ್ಟರು ಸ್ಥಳೀಯವಾಗಿ.
ಗುತ್ತಿಗೆದಾರರ ಜೊತೆ.
ಈಗ ನಾನು ಕೇಳಿದಂಗೆ ಮಕ್ಕಳಿಗೆ ನಾವು ಮಾತಾಡಿದ್ವಿ ನೇರವಾಗಿ, ಮಕ್ಕಳಿಗೇನೆ. ಮಕ್ಕಳು ಎಲ್ಲ ಕ್ವಾಲಿಟಿ ಆಫ್ ಊಟದ ಬಗ್ಗೆ ಯಾರೂ ಸಮಸ್ಯೆಗಳಿದೆ ಅಂತ ಹೇಳಿಲ್ಲ. ಬಟ್ ನೀವೇನು ಹೇಳ್ತಾ ಇದ್ದೀರಾ ಅದನ್ನು ಚೆಕ್ ಮಾಡಲಿಕ್ಕೆ CO ಇದ್ದಾರೆ.
ಅದೇ.
ನೀವು ಅದು ಯಾವ್ದು ಸ್ಪೆಸಿಫಿಕ್ಕಾಗಿ ಹೇಳಿದ್ರೆ ಅದನ್ನು ಚೆಕ್ ಮಾಡ್ತಾರೆ. ಓಕೆ.